ಸ್ವಲ್ಪ ದಿನಗಳಲ್ಲಿ ನ್ಯಾಯ ಹೊರಬರುತ್ತೆ, ಸತ್ಯಕ್ಕೆ ಜಯ ಸಿಗುತ್ತೆ ಅಂತ devarajegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸತ್ಯ ಧರ್ಮದ ಪರ ಹೋರಾಟ ಮಾಡುವ ನಾಯಕ ನಾನು, ಷಡ್ಯಂತ್ರ ನಡೆಯಲ್ಲ, ಕಾನೂನಿನ ಮುಂದೆ ತಲೆಬಾಗಬೇಕು. ಜೈಲಿನ ಒಳ ಹೋಗುವಾಗ ವಕೀಲ devarajegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ಷಡ್ಯಂತ್ರ ಇದ್ರೂ ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಕಾನೂನಿನ ಮುಂದೆ ತಲೆಬಾಗಲೇಬೇಕು, ಕಾನೂನಿದೆ, ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಳ್ಬೇಡಿ ಅಂದ್ರು devarajegowda. ಯಾರಾದರೂ ಕೈವಾಡ ಇದೆಯಾ ಅನ್ನೋ ವಿಷಯಕ್ಕೆ
ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತ.
ಸದ್ಯ ಮುಂದೆ ಮುಂದೆ ಬರ್ತದೆ.
ಸಂಬಂಧಪಟ್ಟಂತೆ ಮುಂದೆ ಎಲ್ಲವೂ ಗೊತ್ತಾಗತ್ತೆ, ಹೊರಬರುತ್ತೆ ಅಂತ ಹೇಳಿಕೆ ಕೊಟ್ಟರು devarajegowda.
ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು.
ಅಲ್ಲ
ಕಾನೂನಿಗೆ ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಅಲ್ಲ ಗೌಡ್ರೆ, ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ.
ಸದ್ಯ ಮುಂದೆ ಮುಂದೆ ಬರ್ತದೆ ಅದು. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು.
ಅಲ್ಲ
ಕಾನೂನಿಗೆ ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಅಲ್ಲ ಗೌಡ್ರೆ, ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ.
ಸದ್ಯ ಮುಂದೆ ಮುಂದೆ ಬರ್ತದೆ ಅದು. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು.
ನೋಡಿ, ಇದು devarajegowda ಹೇಳಿಕೆ ಕೊಟ್ಟಂತಹ ಹೇಳಿಕೆ. ಯಾಕಂತಂದ್ರೆ ಈಗಾಗಲೇ ಒಂದು ಅಪಹರಣದ ಕೇಸ್ನಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ರು devarajegowda. ಇದೀಗ ಇವರು ಹೇಳಿಕೆಯನ್ನ ಕೊಡ್ತಾರೆ. ಇವರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸಿದ್ರು. ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ಎಲ್ಲ ಸತ್ಯ ಕೂಡ ಹೊರಬರುತ್ತೆ, ಎಲ್ಲವೂ ಕೂಡ ಜನರ ಮುಂದೆ ತಿಳಿಯತ್ತೆ. ಸತ್ಯ ಧರ್ಮದ ಪರ ಹೋರಾಟ ಮಾಡುವ ಅಂತಹ ನಾಯಕ ನಾನು, ಷಡ್ಯಂತ್ರ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದೆಲ್ಲವೂ ನಡೆಯಲ್ಲ, ಕಾನೂನಿನ ಮುಂದೆ ಪ್ರತಿಯೊಬ್ಬರೂ ಕೂಡ ತಲೆಬಾಗಲೇಬೇಕು ಅಂತ ಹೇಳಿಕೆ ಕೊಟ್ಟರು devarajegowda. ಜೈಲಿನ ಒಳಗಡೆ ಹೋಗುವಂತಹ ಸಂದರ್ಭದಲ್ಲಿ ವಕೀಲ ಬಿಜೆಪಿ ನಾಯಕರಾಗಿದ್ದಂತಹ devarajegowda ಹೇಳಿಕೆಯನ್ನ ಕೊಟ್ಟರು. ಯಾವ ಷಡ್ಯಂತ್ರ ಇದ್ರೂ ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ, ಎಲ್ಲರೂ ಕಾನೂನಿನ ಮುಂದೆ ತಲೆಬಾಗಲೇಬೇಕು, ಕಾನೂನಿದೆ, ಸತ್ಯಕ್ಕೆ ಜಯ ಇದೆ ಅಂತ ಹೇಳಿದ್ರು devarajegowda.
ಅಲ್ಲ
ಕಾನೂನಿಗೆ ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಅಲ್ಲ ಗೌಡ್ರೆ, ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ.
ಸದ್ಯ ಮುಂದೆ ಮುಂದೆ ಬರ್ತದೆ ಅದು. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.